ನಮ್ಮ ಒಂದು ಚಾನಲಲ್ಲಿ ಜಾಯಿನ್ ಬಟನ್ ಮೇಲೆ ಕ್ಲಿಕ್ನ ಮಾಡಿ ಮೆಂಬರ್ಶಿಪ್ನ ನೀವು ತಗೊಳ್ತು ಅಂತಂದರೆ ನಿಮಗೆ ಅಂತಲೇ ಸಪ್ರೇಟ್ ವೀಡಿಯೋಸ್ಗಳು ನಿಮಗೆ ಬರುತ್ತೆ. ಅದನ್ನು ಮಾಮೂಲಿ ಸಬ್ಸ್ಕ್ರೈಬರ್ಸ್ಗಳು ನೋಡೋಕ್ಕಾಗಲ್ಲ, ಕೇವಲ ಮೆಂಬರ್ಶಿಪ್ ತಗೊಂಡಿರೋರು ಮಾತ್ರ ನೋಡೋದಕ್ಕೆ ಸಾಧ್ಯ. ಅದರ ಜೊತೆಗೆ ನಿಮಗೆ ನನ್ನ ಕಡೆಯಿಂದ ಕಮೆಂಟ್ಸ್ಗಳಿಗೆ ರಿಪ್ಲೈ ಅಂತೂ ಬೇಗ ಖಂಡಿತವಾಗ್ಲೂ ನಿಮಗೆ ಸಿಕ್ಕೇ ಸಿಗುತ್ತೆ ಮೆಂಬರ್ಶಿಪ್ನ ನೀವು ತಗೊಂಡಿದ್ರೆ. ಜೊತೆಗೆ ನಿಮಗೆ ಕೆಲವೊಂದಷ್ಟು ಸ್ಟಿಕ್ಕರ್ಸ್ಗಳು ಜೊತೆಗೆ ಇಮೋಜಿಸ್ಗಳು ಕೂಡ ನಿಮಗೆ ಸಿಗುತ್ತೆ. ನನ್ನ ಒಂದು ಫೋಟೋಸ್ಗಳನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ಗಳನ್ನ ಮಾಡ್ಬೋದು. ಜೊತೆಗೆ ನಿಮ್ಮ ಒಂದು ಕಮೆಂಟ್ಸ್ ಹೈಲೈಟ್ ಆಗು ಕೂಡ ಇರುತ್ತೆ. ಇದೆಲ್ಲದರ ಜೊತೆಗೆ ಮುಖ್ಯವಾಗಿ ನಿಮಗೆ ಅಂತಲೇ ಸಪ್ರೇಟಾಗಿ ಲೈವ್ ವೀಡಿಯೋಸ್ಗಳನ್ನು ಕೂಡ ನಾನು ಮಾಡ್ತೀನಿ. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಓಕೆ, ಸೊ ನನ್ನ ಒಂದು ಚಾನಲ್ ಮೆಂಬರ್ಶಿಪ್ನ ನೀವು ತಗೊಂಡಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬರ್ಸ್ಗಳು ವೀಡಿಯೋಸ್ಗಳನ್ನ ನೋಡೋದಕ್ಕಿಂತ ಮುಂಚೆ ನೀವು ಫಸ್ಟು ನೋಡ್ಬೋದು, ಆಯಿತಾ? ನಾನಿವಾಗ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತಂದರೆ ಆ ಒಂದು ವೀಡಿಯೋನ ಫಸ್ಟು ನೋಡೋದು ನೀವು, ಅದಾದಮೇಲೆ ಸಬ್ಸ್ಕ್ರೈಬರ್ಸು ನೋಡೋದಕ್ಕೆ ಸಾಧ್ಯ. ಯಾಕೆ ಅಂತಂದರೆ ಫಸ್ಟು ನಿಮಗೆ ಪ್ರಿಫರೆನ್ಸ್ನ ಕೊಡ್ತಾ ಇದ್ದೀನಿ ಮೆಂಬರ್ಶಿಪ್ನ ತಗೊಂಡಿರೋರಿಗೆ. ಸೊ ಹಾಗಾಗಿ ಬೇಗ ಮೆಂಬರ್ಶಿಪ್ನ ತಗೊಳ್ಳಿ. ನಮ್ಮ ಒಂದು ಚಾನಲ್ದು ಹಲವಾರು ಪ್ರೈಸ್ಗಳಲ್ಲಿದೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೊಳ್ಳಿ. Thank you.